Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರ. ಕೇಳುತ್ತಿರುವ ಸಹೋದರ ಸಹೋದರನ್ನು ಹೇರಳವಾಗಿ ಆಶೀರ್ವದಿಸಿರಿ ಹಾಗೂ ಅವರ ಮಕ್ಕಳನ್ನು ಆಶೀರ್ವದಿಸಿರಿ. ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ ನಿಮ್ಮ ಚಿತ್ತಾನುಸಾರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ರಕ್ಷಣೆಗೆ ಪಾಪದ ಅಡ್ಡಿ ಭಾಗ 13. ರಕ್ಷಣೆಗೆ ಪಾಪದ ಅಡ್ಡಿ ಭಾಗ 13. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ವಚನದ ಕಡೆಗೆ ಹೋಗೋಣ. ಯೆಶಾಯ 64:6. ಯೆಶಾಯ 64:6. ನಮ್ಮ ಧರ್ಮ ಕಾರ್ಯಗಳೆಲ್ಲ ಹೊಳೆಯ ಬಟ್ಟೆಯಂತಿದೆ, ನಾವೆಲ್ಲರೂ ತರುಗೆಲೆಪೋದಿಯಲ್ಲಿ ಒಣಗಿ ಹೋಗಿದ್ದೇವೆ, ನಮ್ಮ ಅಪರಾಧಗಳು ಬಿರುಗಾಳಿಯ ಪ್ರಕಾರ ನಮ್ಮನ್ನು ಬಡಿದುಕೊಂಡು ಹೋಗಿವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಮಗೆ ತಿಳಿಯಪಡಿಸಿದ ಮೇಲೆ, ನಾವು ತಿಳ್ಕೊಂಡ ಮೇಲೆ ಮತ್ತೆ ಕೂಡ ಏನಾಗಿದೆ, ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಿ ನಡೆಯದೆ ನಮ್ಮ ಧರ್ಮ ಕಾರ್ಯಗಳೆಲ್ಲ ಹೊಳೆಯ ಬಟ್ಟೆಯಂತಾಗಿದೆ. ಅಂದರೆ ಗಲೀಜಾದ ಬಟ್ಟೆಗಳು ಯಾವ ರೀತಿ ಆಗಿದೆಯೋ ಅದೇ ರೀತಿ ನಾವಾಗಿದ್ದೇವೆ. ಕಾರಣ, ದೇವರ ವಾಕ್ಯವನ್ನು ಕೇಳಿ ಸರಿಯಾಗಿ ಅದರಂತೆ ನಡೆಯದೆ ಅದಕ್ಕೆ ವಿಧೇಯರಾಗಿ ಜೀವಿಸದೆ ಇರುವುದರಿಂದ ಪಾಪವು ನಮ್ಮ ರಕ್ಷಣೆಗೆ ಪಾಪವೇ ಅಡ್ಡಿಯಾಗಿದೆ. ನಾವು ಗಲೀಜಾಗಿದ್ದೇವೆ. ನಾವೆಲ್ಲರೂ ತರಿಗೆಲೆ ಉಪಾಧಿಯಲ್ಲಿ ಒಣಗಿ ಹೋಗಿದ್ದೇವೆ. ಮತ್ತು ಮತ್ತು ನಾನಾ ಥರ ಕಷ್ಟ ಸಂಕಟ ದುಃಖಗಳು ಇವತ್ತು ಹಸಿ ಎಲೆ ಬಿಸಿಲಿಗೆ ಯಾವ ರೀತಿ ಒಣಗಿ ಹೋಗ್ತದೋ ಅದೇ ರೀತಿ ನಮ್ಮ ಪಾಪದಲ್ಲಿ ನಾವು ಒಣಗಿ ಹೋಗಿದ್ದೇವೆ. ಕಾರಣ, ದೇವರ ವಾಕ್ಯಕ್ಕೆ ವಿಧೇಯರಾಗದ ಕಾರಣ ನಮಗೆ ಬರುವ ರಕ್ಷಣೆಯು ಏನಾಗಿದೆ, ನಮ್ಮ ಪಾಪವೇ ಅಡ್ಡಿಯಾಗಿದೆ. ನಮ್ಮ ಅಪರಾಧಗಳು ಬಿರುಗಾಳಿಯ ಪ್ರಕಾರ ನಮ್ಮನ್ನು ಬಡಿದುಕೊಂಡು ಹೋಗಿವೆ. ಬಿರುಗಾಳಿ ಬಂದು ಇವತ್ತು ಏನಾಗ್ತದೆ, ಒಂದು ಮನೆ ಮಠ ಮರ ಇರ್ಬೋದು, ಸೊಪ್ಪು ಕಡ್ಡಿ ಕಸಗಳನ್ನ ಯಾವ ರೀತಿ ಬಡ್ಕೊಂಡು ಹೋಗ್ತಾ ಇವೆಯೋ ಅದೇ ರೀತಿ ನಮ್ಮ ರಕ್ಷಣೆಯನ್ನು ಕೂಡ ಏನಾಗಿದೆ, ಅದು ಬಡ್ಕೊಂಡು ಹೋಗ್ತಾ ಇದೆ. ಕಾರಣ ನಮ್ಮ ಪಾಪಗಳು. ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಾವು ಜೀವಿಸದೇ ಇರುವುದರಿಂದ ಆ ಪಾಪಗಳೇ ಕಾರಣ ದೇವರಿಂದ ಬರುವ ರಕ್ಷಣೆಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದಕ್ಕೆ ದೇವರು ಕಾರಣರಲ್ಲ, ನಮ್ಮ ಪಾಪಗಳೇ ಕಾರಣ. ಹಾಲೆಲೂಯ. ಹಾಗೆ ಮುಂದೆ ಹೋಗೋಣ. ಮತ್ತಾಯ 7:24-27. ಮತ್ತಾಯ 7:24-27. ಆದುದರಿಂದ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನು ಹೋಲುವನು.
ದೇವರ ವಾಕ್ಯವನ್ನ ಕೇಳಿ ಅದಕ್ಕೆ ವಿಧೇಯರಾಗಿ ನಾವು ಜೀವಿಸುವುದಾದರೆ ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ, ಯಾವರಿಂದಲೂ ಏನೇ ತೊಂದರೆ ಬಂದರೂ ದೇವರ ವಾಕ್ಯಕ್ಕೆ ಸರಿಯಾಗಿ ವಿಧೇಯರಾಗಿ ನಾವು ಜೀವಿಸಿದರೆ ಬಂಡೆಯ ಮೇಲೆ ಮನೆ ಕಟ್ಟಿದರೆ ಅದು ಯಾವುದೇ ಗಾಳಿ ಅದು ಇದು ಬಂದರೆ ಯಾವುದು ಕೂಡ ಹೋಳೋದಿಲ್ಲ, ಗಟ್ಟಿಯಾಗಿ ನಿಲ್ತದೆ. ಹಾಗೆ ಅಂಥವರು ಕೂಡ ಏನಾಗ್ತದೆ, ದೇವರಲ್ಲಿ ಸ್ಥಿರವಾಗಿರ್ತಾರೆ. ಯಾವುದೇ ಪಾಪವು ಕೂಡ ಅವರನ್ನು ಏನು ಮಾಡಲಿಕ್ಕೂ ಕಾರಣರಾಗುವುದಿಲ್ಲ. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಬಡಿಯಿತು. ಆದಾಗ್ಯೂ ಅದರ ಆಸ್ತಿವಾರವು ಬಂಡೆ ಮೇಲಿದ್ದರಿಂದ ಅದು ಬೀಳಲಿಲ್ಲ. ನೋಡಿ, ಗಟ್ಟಿಯಾದ ಮನೆ ಏನಾಗಿದೆ, ಅಲ್ಲಿ ಫೌಂಡೇಶನ್ ಇದೆ, ಗಟ್ಟಿಯಾಗಿ ನೆಲ ತಗ್ಗು ಹೋಗುವುದಿಲ್ಲ. ಕಲ್ಲಿನ ಮೇಲೆ ಕಟ್ಟಿದ್ದು ಗಟ್ಟಿಯಾಗಿ ನಿಂತಿರ್ತದೆ. ಯಾವುದೇ ಗಾಳಿ ಮಳೆ ಬಂದರೂ ಕೂಡ. ಹಾಗೆ ಇವತ್ತು ದೇವರಲ್ಲಿ ವಿಶ್ವಾಸ ಇಟ್ಟವನು, ದೇವರ ಹಿಂದೆ ನಡೆಯುವವನು, ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ದೇವರೊಂದಿಗೆ ಜೀವಿಸಲು ಹೊರಟವರು ಏನಾಗ್ತಾರೆ, ಅಲ್ಲಾಡೋದಿಲ್ಲ, ಗಟ್ಟಿಯಾಗಿರ್ತಾರೆ. ಆಗ ದೇವರ ರಕ್ಷಣೆ ಅವರಲ್ಲಿ ಬರಲಿಕ್ಕೆ ಯಾವುದೇ ಅಡ್ಡಿ ಆಗುವುದಿಲ್ಲ. ಪಾಪವು ಅವರನ್ನು ಏನು ಮಾಡೋಕ್ಕೂ ಸಾಧ್ಯವಿಲ್ಲ. ಹಾಗೆ ಇವತ್ತು ಬಂಡೆ ಮೇಲೆ ಮನೆ ಕಟ್ಟಿದಂತೆ ನಾವಿದ್ದರೆ ಮಾತ್ರ ನಾವು ದೇವರೊಂದಿಗೆ ನಿಲ್ಲಲು ಸಾಧ್ಯ. 26. ಆದರೆ ಈ ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದ ಪ್ರತಿಯೊಬ್ಬನು ಉಸುಬಿನ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಹೀನ ಮನುಷ್ಯನನ್ನು ಹೋಲುವನು. ಇವತ್ತು ಬಂಡೆ ಮೇಲೆ ಮನೆ ಕಟ್ಟದೆ ಬರೀ ಮಣ್ಣಿನ ಮೇಲೆ ಉಸುಕಿನ ಮೇಲೆ ಮನೆ ಕಟ್ಟಿದರೆ ಏನಾಗ್ತದೆ? ಬೇಕಾದರೆ ಬೇಸಿಗೆಗಾಲದಲ್ಲಿ ನಿಲ್ಬಹುದು, ಮಳೆಗಾಲದಲ್ಲಿ ಗಾಳಿಲಿ ಕೊರತು ಹೋಗಿ ಹೋಗಿ ಬೇಗನೆ ಢಮಾರ್ ಅಂತ ಬೀಳ್ತಾರೆ. ಹಾಗೆ ದೇವರು ನಮಗೆ ತಿಳಿಯಪಡಿಸಿದ ಮೇಲೆ, ದೇವರು ನಮ್ಮ ನಡೆಸ್ತಾ ಇರುವಾಗ ದೇವರ ಮಾತನ್ನು ಕೇಳದೆ ನಾವು ಪುನಃ ಪ್ರಾಪಂಚಿಕ ವಿಷಯಕ್ಕೆ ನಾವು ಹೋಗುವುದಾದರೆ, ಇತರರನ್ನು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವ ಕಾರ್ಯಗಳಲ್ಲಿ ನಾವಿದ್ದರೆ, ಅಂಥವರ ಸಹವಾಸ ಮಾಡ್ತಾ ನಾವು ಹೋದ್ರೆ ಏನಾಗ್ತದೆ, ನಾವು ಕೂಡ ಢಮಾರ್ ಅಂತ ಬಿದ್ದು ಹೋಗ್ಬಿಡ್ತೇವೆ. ದೇವರ ಆಶೀರ್ವಾದ ನಮ್ಮಲ್ಲಿಗೆ ಬರುವುದಿಲ್ಲ. ನಮ್ಮ ಪಾಪವೇ ನಮ್ಮನ್ನು ಬಡ್ಕೊಂಡು ಹೋಗ್ತದೆ. 27. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಹೊಡೆಯಿತು, ಆಗ ಅದು ಡಮ್ ಡಮ್ಮನೆ ಕಳಕೊಂಡು ಬಿತ್ತು. ನೋಡಿ, ದೇವರಲ್ಲಿ ಸ್ಥಿರವಾಗಿ ನಾವು ನಿಂತರೆ ಖಂಡಿತವಾಗಿ ಏನಾಗ್ತದೆ, ನಾವು ಸರಿಯಾಗಿರ್ತೇವೆ. ಬಂಡೆ ಮೇಲೆ ಮನೆ ಕಟ್ಟಿದಾಗ ಸ್ಥಿರವಾಗಿರ್ತೇವೆ. ಯಾರಿಂದ ಏನು ಮಾಡೋಕ್ಕೂ ಸಾಧ್ಯವಿಲ್ಲ, ಯಾವ ಪಾಪದಿಂದಲೂ ನಮ್ಮನ್ನು ಏನು ಮಾಡೋಕ್ಕೂ ಸಾಧ್ಯವಿಲ್ಲ. ಒಂದು ವೇಳೆ ಕೇಳಿ ಮಾಡಿ ಮತ್ತು ನಾವು ಪ್ರಾಪಂಚಿಕ ಕಡೆಗೆ ಹೋಗುವುದಾದರೆ, ಈ ಸುಳ್ಳು ಬೋಧಕರ ಹಿಂದೆ ಪ್ರಾಪಂಚಿಕ ವಿಷಯಗಳು, ನಮಗೆ ದೇವರು ಬೇಕು, ದೆವ್ವ ಬೇಕು, ಅದು ಬೇಕು, ಇದು ಬೇಕು ಅಂತ ನಾವು ಲೋಕದ ವಿಷಯಗಳಿಗೆ ಹೋಗುವುದಾದರೆ, ಈ ಉಸುಬಿನ ಮೇಲೆ ಯಾಕಂದರೆ ಮರಳಿನ ಮೇಲೆ ಕಟ್ಟಿದ ಮನೆ ಹೇಗೆ ಬಿದ್ದು ಹೋಯಿತೋ ಹಾಗೆ ನಮ್ಮ ಆಶೀರ್ವಾದವು ಕೂಡ ಬಿದ್ದು ಹೋಗ್ತದೆ. ದೇವರಿಂದ ನಮಗೆ ರಕ್ಷಣೆ ಬರುವುದಿಲ್ಲ. ಕಾರಣ ನಮ್ಮ ರಕ್ಷಣೆಗೆ ನಮ್ಮ ಪಾಪವೇ ಅಡ್ಡಿಯಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ.
ಪ್ರಕಟಣೆ 22:10-15. ಇದಲ್ಲದೆ ನನಗೆ ಈ ಪುಸ್ತಕದಲ್ಲಿರುವ ಪ್ರವಾದನ ವಾಕ್ಯಗಳನ್ನು ಗುಪ್ತವಾಗಿಡಬೇಡ, ಇವು ನೆರವೇರುವ ಸಮಯವು ಸಮೀಪವಾಗಿದೆ. ಯಾರು ಈ ಮಾತನ್ನು ಹೇಳ್ತಾ ಇದ್ದಾರೆ? ದೇವರು ಯೋಹಾನನಿಗೆ ಹೇಳ್ತಾ ಇದ್ದಾರೆ. ಇದರಲ್ಲಿ ಬರೆದಿರುವಂಥ ವಿಷಯಗಳನ್ನು ಒಂದು ಮರೆಮಾಚಬೇಡ, ಅವರಿಗೆ ಬೇಸರ ಆಗ್ತದೆ, ಇವರಿಗೆ ಬೇಸರ ಆಗ್ತದೆ, ಅವರು ಸಭೆಗೆ ಬರುವುದಿಲ್ಲ, ಇವರು ಸಭೆಗೆ ಬರುವುದಿಲ್ಲ ಅಂತೇಳಿ ಒಬ್ಬನೇ ಇರ್ಬೋದು, ಇಬ್ಬರೇ ಇರ್ಬೋದು, ಎಷ್ಟೋ ಇರ್ಬೋದು, ಜನ ತುಂಬ ಬರಬೇಕು ಅಂತ ನೀನು ನೋಡಬೇಡ. ಇವು ನೆರವೇರುವ ಸಮಯವಾಗಿದೆ, ಗುಪ್ತವಾಗಿಡಬೇಡ, ಇದರಲ್ಲಿ ಬರೆದಿರುವುದು ಎಲ್ಲವನ್ನ ಸಾರು ಎಂಬುದಾಗಿ. ಹಾಗೆ ಇವತ್ತು ದೇವರು ನನ್ನನ್ನು ಕೂಡ ಆರಿಸಿಕೊಂಡು ನನ್ನ ಮುಖಾಂತರ ನನ್ನ ಸಹೋದರ ಸಹೋದರಿಯರೇ, ನಿಮಗೆ ಸತ್ಯ ಸುವಾರ್ತೆಯನ್ನು ದೇವರು ತಿಳಿಸುವವರಾಗಿದ್ದಾರೆ. ಒಂದು ಕೂಡ ಗುಪ್ತವಾಗಿಡದೆ ಮಾರ್ಚ್ 1ರಿಂದ ಈ ಕಡೆಗೆ ಸತ್ಯವನ್ನೇ ದೇವರು ನನ್ನ ಮುಖಾಂತರ ನಿಮಗೆ ಸಾರಿಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ಕೇಳಿ ಯಾರು ವಿಧೇಯರಾಗ್ತೀರೋ ಅಂಥವರ ಮೇಲೆ ದೇವರು ಪ್ರೀತಿ ಇಟ್ಟಿದ್ದಾರೆ ಎಂಬುದಾಗಿ ಇದರ ಅರ್ಥ. 11ನೇ ವಚನ, ಅನ್ಯಾಯ ಮಾಡುವವನು ಇನ್ನೂ ಅನ್ಯಾಯ ಮಾಡಲಿ, ಮೈಲಿಗೆಯಾದವನು ತನ್ನನ್ನು ಇನ್ನೂ ಮೈಲಿಗೆ ಮಾಡಿಕೊಳ್ಳಲಿ, ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ, ಪವಿತ್ರನು ತನ್ನನ್ನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ನೋಡಿ, ಇದನ್ನು ಕೇಳಿಯೂ ಕೇಳಿಯೂ ತಿಳ್ಕೊಂಡು ಅನ್ಯಾಯ ಮಾಡ್ತಾ ಇರುವವನು ಇನ್ನೂ ಅನ್ಯಾಯ ಮಾಡ್ತಲೇ ಹೋಗಲಿ ಅಂದರೆ ದೇವರು ಅಂಥವರನ್ನ ಬಿಟ್ಟಿದ್ದಾರೆ ಅಂತ ಅದರ ಅರ್ಥ. ಮೈಲಿಗೆಯಾದವನು ತನ್ನನ್ನು ಇನ್ನೂ ಮೈಲಿಗೆ ಮಾಡಿಕೊಳ್ಳಲಿ. ಯಾರು ಹೊಲಸು ತನ್ನ ಮೈಯನ್ನು ಹೊಲಸುತನಕ್ಕೆ ಯಾರು ಒಪ್ಪಿಸಿಕೊಡ್ತಾರೋ, ಮದ್ಯಪಾನ, ಧೂಮಪಾನ, ವ್ಯಭಿಚಾರ, ಕೆಟ್ಟ ಕೆಟ್ಟ ಆಹಾರ ಪದಾರ್ಥಗಳನ್ನು ತಿನ್ನುವಂಥದ್ದು, ಇಂಥದಕ್ಕೆ ಯಾರು ವಹಿಸಿಕೊಟ್ಟಿದ್ದಾರೆ ಅವನು ಇನ್ನೂ ಹಾಗೇ ಮಾಡ್ತಾ ಇರಲಿ, ಅಂಥವರನ್ನು ದೇವರು ಬಿಟ್ಟಿದ್ದಾನೆ. ನೀತಿವಂತರು ಇನ್ನೂ ನೀತಿಯನ್ನು ಅನುಸರಿಸಲಿ. ಯಾರು ದೇವರೊಂದಿಗೆ ಹೊರಟು ನಾನು ಅಯ್ಯೋ ಪಾಪ ಅಂತ ನಾನು ಪಾಪ ಮಾಡಿದ್ದೇನೆ ಅಂತ ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟು ದೇವರಿಂದ ಆಶೀರ್ವಾದವನ್ನು ಹೊಂದಿ ದೇವರೊಂದಿಗೆ ಜೀವಿಸಬೇಕು ಅಂತ ಯಾರು ಪ್ರಯತ್ನ ಮಾಡ್ತಾರೋ ಅವರು ಇನ್ನೂ ಪ್ರಯತ್ನ ಮಾಡಲಿ ಎಂಬುದಾಗಿ. ಪವಿತ್ರನು ತನ್ನನ್ನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ಅಯ್ಯೋ ನಾನು ಪರಿಶುದ್ಧನಾಗಬೇಕಪ್ಪ, ಇಲ್ಲಿವರೆಗೆ ಆಗಿದ್ದು ಸಾಲದು, ಸಾಯೋದಕ್ಕಿಂತ ಮೊದಲು ಸಂಪೂರ್ಣ ಪರಿಶುದ್ಧನಾಗಿ ಸಾಯಬೇಕು ಅಂತ ಯಾರು ಯೋಚನೆ ಮಾಡ್ತಾರೋ ಅವರು ಇನ್ನೂ ಪವಿತ್ರರಾಗಲಿ ಅಂತ ಇದರ ಅರ್ಥ. 12ನೇ ವಚನ, ಈಗೋ ಬೇಗ ಬರುತ್ತೇನೆ ಅಂದರೆ ದೇವರು ಬೇಗ ಬರ್ತೇನೆ ಅಂತ ಹೇಳಿದ್ರೆ ಸಮಯ ಯಾರಿಗೂ ಗೊತ್ತಿಲ್ಲ, ದೇವರ ದೂತರಿಗೂ ಕೂಡ ಗೊತ್ತಿಲ್ಲ. ನಾವು ಪ್ರತಿ ದಿವಸ ಏನು ಮಾಡಬೇಕು? ಅನ್ಯಾಯ ಮಾಡದವರಾಗಿರಬೇಕು, ಮೈಲಿಗೆ ಮಾಡದವರಾಗಿರಬೇಕು, ನೀತಿಯನ್ನು ಅನುಸರಿಸಬೇಕು, ಪವಿತ್ರ ಮಾಡಿಕೊಳ್ತಾರೆ ಪ್ರತಿ ದಿವಸದಲ್ಲಿ ಕೂಡ ನಾವು ಇರಬೇಕು. ದೇವರ ತೀರ್ಪು ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ, ನಾವು ಭೂಲೋಕದಲ್ಲಿ ಯಾವಾಗ ಸಾಯ್ತೇವೆ ಅಂತ ಗೊತ್ತಿಲ್ಲ. ನಾನು ಪ್ರತಿಯೊಬ್ಬನಿಗೆ ಅವನವನ ನಡತೆಯ ಪ್ರಕಾರ ಕೊಡತಕ್ಕ ಪ್ರತಿಫಲವು ನನ್ನ ಕೈಯಲ್ಲಿದೆ. ನೋಡಿ, ಪ್ರತಿಯೊಬ್ಬರನ್ನು ದೇವರು ನೋಡ್ತಾ ಇದ್ದಾನೆ. ಪ್ರತಿಯೊಬ್ಬರಿಗೆ ದೇವರ ವಾಕ್ಯಕ್ಕೆ ಕೇಳಿ ವಿಧೇಯರಾಗಿ ಪರಿಶುದ್ಧರಾಗಿ ಇಲ್ಲಿ ಸತ್ರೆ ಖಂಡಿತವಾಗಿ ಪರಲೋಕದ ಒಂದು ಹಾದಿ ಇದೆ. ಇಲ್ಲದಕ್ಕೆ ಸರಿಯಾದ ತೀರ್ಪು, ಭೂಲೋಕದಲ್ಲಿಯೂ ಶಾಂತಿ ಸಮಾಧಾನ ಇಲ್ಲ, ನಾನಾ ಥರದ ಶಿಕ್ಷೆಯನ್ನು ಅನುಭವಿಸಬೇಕು. ಎರಡನೇ ನ್ಯಾಯ ತೀರ್ಪಿನ ದಿವಸ ನೇರವಾಗಿ ದೇವರು ಏನ್ ಮಾಡ್ತಾನೆ? ನರಕಕ್ಕೆ ದಬ್ಬಿ ಬಿಡ್ತಾನೆ.
ಇದೇ ನೋಡಿ 2 ಕೊರಿಂಥ 5ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ, ಜೀವಿತ ಕಾಲದಲ್ಲಿ ಮಾಡಿದ ಒಳ್ಳೆಯದಕ್ಕಾಗಲಿ ಕೆಟ್ಟದಕ್ಕಾಗಲಿ ಯಥಾಸ್ಥಿತಿಯಲ್ಲಿ ಕ್ರಿಸ್ತನ ನ್ಯಾಯಾಸನದ ಮುಂದೆ ಕಾಣಿಸಿಕೊಳ್ಳಬೇಕು. ಪ್ರತಿಯೊಂದಕ್ಕೂ ಆಡುವ ಮಾತಿಗೂ ಕೂಡ ತೀರ್ಪು ಇದೆ. ಮತ್ತು 12ನೇ ಅಧ್ಯಾಯದಲ್ಲಿ ಈ ವಿಷಯಗಳು ಕೂಡ ಬರೆಯಲ್ಪಟ್ಟಿವೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. 13ನೇ ವಚನ, ನಾನೇ ಆದಿಯೂ ಅಂತ್ಯವೂ ಮೊದಲನೆಯವನು ಕಡೆಯೂ ಪ್ರಾರಂಭವೂ ಸಮಾಪ್ತಿಯೂ ಆಗಿದ್ದೇನೆ. ಸರ್ವವನ್ನು ಸೃಷ್ಟಿ ಮಾಡಿದ್ದು ದೇವರೇ, ನಾಶ ಮಾಡುವುದು ಅವರೇ, ಮೊದಲನೆಯವರು ಅವರೇ, ಕಡೆಯವರು ಕೂಡ, ಪ್ರಾರಂಭವು ಸಮಾಪ್ತಿಯು ಎಲ್ಲವರೂ ದೇವರಾಗಿದ್ದಾರೆ. ದೇವರಿಗೆ ಬಿಟ್ಟವರು ಯಾರೂ ಇಲ್ಲ, ಅವರು ಬಲಾಢ್ಯರಾಗಿದ್ದಾರೆ, ಆ ಸರ್ವಶಕ್ತ ದೇವರಾಗಿದ್ದಾರೆ, ಅವರೇ ನ್ಯಾಯ ತೀರ್ಪು ಕೊಡೋವರಾಗಿದ್ದಾರೆ. ಆದುದರಿಂದ ಬಹಳ ಎಚ್ಚರವಾಗಿ ಜೀವಿಸಬೇಕು. ದೇವರು ನಮ್ಮನ್ನು ಕರೆದ ಮೇಲೆ ನಾವು ದೇವರೊಂದಿಗೆ ಜೀವಿಸ್ತೇನೆ ಅಂತ ಹೊರಟಾಗ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳ್ಳಕ್ಕೆ ನಾವು ಪ್ರಯತ್ನ ಮಾಡಬೇಕು. ತಮ್ಮ ನಿಲುವಂಗಿಗಳನ್ನು ತೊಳೆದುಕೊಂಡವರು ಧನ್ಯರು. ಅಂದರೆ ತಮ್ಮ ನಿಲುವಂಗಿ ಅಂದರೆ ಇವತ್ತು ಬಟ್ಟೆಯನ್ನು ತೊಳೆದುಕೊಂಡಾಗ ಗಲೀಜು ಹೋಗಿ ಹಾಕಿದಾಗ ಎಷ್ಟು ಸಂತೋಷವಾಗ್ತದೋ ಹಾಗೆ ನಮ್ಮ ಶರೀರವನ್ನು ನಾವು ದೇವರ 10 ಆಜ್ಞೆಗಳಿಗೂ ಮತ್ತು ಇತರ ವಾಕ್ಯಗಳಿಗೂ ನಾವು ಒಪ್ಪಿಸಿಕೊಟ್ಟು ಪರಿಶುದ್ಧರಾಗಿ ನಾವು ಜೀವಿಸಬೇಕಾಗಿದೆ. ಅಂತಕ್ಕೆ ಯಾರು ಪ್ರಯತ್ನ ಮಾಡ್ತಾರೋ ಅವರು ಧನ್ಯರು ಎಂಬುದಾಗಿ. ಅವರಿಗೆ ಜೀವವೃಕ್ಷದ ಹಕ್ಕು ಇರುವುದು, ಅಂಥವರು ಮಾತ್ರ ಪರಲೋಕ ಹೋಗ್ತಾರೆ. ಇಲ್ಲಾಂದ್ರೆ ಮತ್ತಾಯ 7:21 ಹೇಳಿದ ಹಾಗೆ ಸ್ವಾಮಿ ಸ್ವಾಮಿ ಅನ್ನೋರೆಲ್ಲ ಪರಲೋಕ ಹೋಗುವುದಿಲ್ಲ. ಪರಲೋಕದ ತಂದೆಯ ಚಿತ್ತವನ್ನು ಯಾರು ನೆರವೇರಿಸ್ತಾರೋ ಅವರು ಮಾತ್ರ ಪರಲೋಕಕ್ಕೆ ಹೋಗಬಹುದು. ಅದಕ್ಕೆ 10 ದಶಾಜ್ಞೆಗಳು. ಅವರು ಬಾಗಿಲುಗಳಿಂದ ಪಟ್ಟಣದೊಳಗೆ ಸೇರುವರು. ನೇರವಾಗಿ ಏನ್ ಮಾಡ್ತಾರೆ, ಪರಲೋಕದ ಬಾಗಿಲಿಂದ ಇಲ್ಲಿಂದ ನಾವು ಪರಲೋಕಕ್ಕೆ ದೇವರೊಂದಿಗೆ ಹೋಗುವವರು ಅಲ್ಲಿ ಪರಲೋಕದ ಬಾಗಿಲುಗಳಿಂದ ನೇರವಾಗಿ ದೇವರ ಕಡೆಗೆ ನಾವು ಹೋಗಬಹುದು. 15ನೇ ವಚನ, ನಾಯಿಗಳಂತಿರುವವರು, ಮಾಟಗಾರರು, ಜಾರರು, ಕೊಲೆಗಾರರು, ವಿಗ್ರಹಾರಾಧಕರು, ಸುಳ್ಳಾದುದನ್ನು ಪ್ರೀತಿಸಿ ನಡೆಸುವವರೆಲ್ಲರೂ ಹೊರಗಿರುವರು ಎಂದು ಹೇಳಿದನು. ಒಂದು ವೇಳೆ ದೇವರು ದರ್ಶನ ಕೊಟ್ಟ ಮೇಲೆ ನಮ್ಮನ್ನು ಅನೇಕ ಪಾಪ, ಕಷ್ಟ, ಸಂಕಟ, ದುಃಖಗಳಿಂದ ಬಿಡುಗಡೆ ಮಾಡಿ ಎನ್ನ ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ಯಾವುದೇ ಕಷ್ಟ, ಸಂಕಟ, ದುಃಖ ಬಂದರೂ ಕೂಡ ಬಂಡೆಯ ಮೇಲೆ ಮನೆ ಕಟ್ಟಿದ ಹಾಗೆ ನಾವು ಗಟ್ಟಿಯಾಗಿ ಇದ್ದು ಇದ್ದು ಪ್ರಯತ್ನ ಪಟ್ಟು ನಾವು ಜೀವಿಸಿದರೆ ಮಾತ್ರ ದೇವರ ಆಶೀರ್ವಾದವನ್ನು ಪಡ್ಕೊಳ್ಬಹುದು. ಒಂದು ವೇಳೆ ನಾವು ಮತ್ತೆ ವಿರೋಧವಾಗಿ ಆ ಲೋಕದ ವಿಷಯಗಳಿಗೆ ಅದು ಇದು ಬೇಕು, ಎಲ್ಲವೂ ಬೇಕು ಅಂತ ಅವ್ರು ಯಾರೇ ಆಗಲಿ ಇದ್ದರೆ ಮಾನವ ಜನಾಂಗವೇ ಅವರನ್ನು ನಾಯಿಗಳಿಗೆ ಹೋಲಿಸಿದ್ದಾರೆ ನೋಡು. ನಾಯಿಗಳಂತಿರುವವರು, ಅವರಿಗೆ ಯಾವುದೇ ಕಟ್ಟು ನಿಟ್ಟು ಇಲ್ಲ, ಯಾವುದೇ ಪರಿಶುದ್ಧತೆ ಇಲ್ಲ. ಮಾಟ ಮಾರಗಾರರು, ಮಾಯಾ ಮಂತ್ರ ಮಾಡೋರು, ಜಾರರು ಅಂದರೆ ಹೊಳಸಾದ ವಿಷಯದಲ್ಲಿ ಸೇರಿರುವರು, ಕೊಲೆಗಾರರು, ವಿಗ್ರಹಾರಾಧಕರು, ಸುಳ್ಳಾದುದನ್ನು ಪ್ರೀತಿಸಿ ನಡೆಸುವವರು, ಇವರೆಲ್ಲರೂ ಪರಲೋಕ ಹೋಗಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ 1 ಕೊರಿಂಥ 6:9-10 ಕೂಡ ಇಂಥವರು ಪರಲೋಕ ರಾಜ್ಯಕ್ಕೆ ಸೇರುವುದೇ ಇಲ್ಲ ಎಂಬುದಾಗಿ ಅಪೊಸ್ತಲನಾದ ಪೌಲರ ಮೂಲಕ ಕೂಡ ದೇವರು ಹೇಳಿಸಿದ್ದಾರೆ. ನನ್ನ ಸಹೋದರ ಸಹೋದರಿಯರೇ, ಆದ್ರಿಂದ ಬಹಳ ಎಚ್ಚರವಿರಬೇಕು. ಈ ಸತ್ಯ ಸುವಾರ್ತೆಯನ್ನು ಕೇಳಿ ಯಾರು ಪ್ರೀತಿಸ್ತೀರೋ, ಯಾವುದೇ ಕಷ್ಟ ಸಂಕಟ ದುಃಖ ಬರದೆ ಬಂದರು ಹಿಂದು ಮುಂದು ನೋಡದೆ ದೇವರೇ ನೀನೆಪ್ಪ, ಪರಮಾತ್ಮನೇ, ಭಗವಂತನೇ, ಯೇಸು ಕ್ರಿಸ್ತನೇ, ಯೆಹೋವನೇ, ಸರ್ವೇಶ್ವರನೇ, ಪರಮೇಶ್ವರನೇ, ನೀನೇ ಅಪ್ಪ, ನೀನೊಬ್ಬನೇ ಸರ್ವಶಕ್ತನಾದ ದೇವರು, ಸರ್ವ ಸೃಷ್ಟಿಕರ್ತ ಎಂದು ನಂಬಿ ದೇವರ 10 ಆಜ್ಞೆಗಳಿಗೆ, ಈ ಬೈಬಲ್ ಎಲ್ಲ ವಾಕ್ಯಗಳಿಗೆ ವಿಧೇಯರಾಗಿ ಜೀವಿಸಿದರೆ ಖಂಡಿತವಾಗಿಯೂ ನಮ್ಮ ರಕ್ಷಣೆಗೆ ಪಾಪದ ಅಡ್ಡಿ ಬರುವುದಿಲ್ಲ. ಇಲ್ಲದಿದ್ದರೆ ದೇವರಿಂದ ಬರುವ ರಕ್ಷಣೆಗೆ ನಮ್ಮ ಪಾಪವೇ ಅಡ್ಡಿಯಾಗ್ತದೆ, ದೇವರು ಕಾರಣರಲ್ಲ. ಆದ್ದರಿಂದ ಸತ್ಯ ಸುವಾರ್ತೆಗೆ ಕಿವಿ ಕೊಟ್ಟು ಕೇಳಿ ಆಶೀರ್ವಾದ ಪಡೆದುಕೊಳ್ಳುವುದು ಒಳ್ಳೆಯದು. ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿದಾಗ ಆ ಮಕ್ಕಳನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ರಕ್ಷಣೆಗೆ ಪಾಪದ ಅಡ್ಡಿ ಎಂಬ ಒಂದು ಸಬ್ಜೆಕ್ಟ್ ಒಂದು ವಿಷಯವು ಇವತ್ತಿಗೆ ಮುಕ್ತಾಯವಾಯಿತು. ಸಾಧಾರಣ ಮಟ್ಟಿಗೆ ಇದನ್ನು ಪೂರ್ತಿ ಹೇಳಕ್ಕೋದ್ರೆ ಬಹಳ ದಿವಸ, ತಿಂಗಳು ಕೂಡ ಬೇಕಾಗ್ತದೆ. ದೇವರಿಗೆ ಸ್ತೋತ್ರವಾಗಲಿ. ಹಾಗೆ ಎಲ್ಲ ಕೇಳಿದಂಥ ರಕ್ಷಣೆಗೆ ಪಾಪದ ಅಡ್ಡಿ ಎಂಬುದಾಗಿ ಸಂಪೂರ್ಣವಾಗಿ ಬಹಳಷ್ಟು ಮಟ್ಟಿಗೆ ದೇವರು ನನ್ನ ಮುಖಾಂತರ ನಿಮಗೆ ತಿಳಿಯಪಡಿಸಿದ್ದಾರೆ. ಆದ್ದರಿಂದ ಯಾವುದೇ ಕಷ್ಟ, ಸಂಕಟ, ದುಃಖಗಳು, ನಷ್ಟಗಳು ಬಂದರೂ ಕೂಡ ನಾವು ನಮಗೆ ನಾವೇ ಪರೀಕ್ಷೆ ಮಾಡಿಕೊಳ್ಳಬೇಕು. ನನಗೆ ಯಾಕೆ ಕಷ್ಟ, ಸಂಕಟ, ದುಃಖಗಳು ಬಂತು, ನಾನು ಎಲ್ಲಿ ತಪ್ಪಿ ಹೋಗಿದ್ದೇನೆ, ಯಾವ ರೀತಿ ನನ್ನ ಪಾಪ ನನಗೆ ಬಂದು ಬಿಟ್ಟಿದೆ, ಯಾಕೆ ನನಗೆ ರಕ್ಷಣೆ ಸಿಗ್ತಾ ಇಲ್ಲ ಎಂಬುದನ್ನು ಯೋಚನೆ ಮಾಡಿಕೊಂಡು ಅದನ್ನು ಸರಿಪಡಿಸಿಕೊಂಡು ಮುಂದೆ ಸಾಗುವುದೇ ನಮ್ಮ ಕರ್ತವ್ಯವಾಗಿದೆ. ಅದಕ್ಕೆ ಜ್ಞಾನೋಕ್ತಿ 28:13, ಇದಕ್ಕೆ ಪರಿಹಾರ ಏನು? ನಿನ್ನ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟರೆ ನಿನಗೆ ಕರುಣೆ ದೊರಕುವುದು ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಕೀರ್ತನೆ 51ರಲ್ಲಿ ಕೂಡ ನಾವು ಓದ್ತಾ ಇದ್ದೇವೆ. ದಾವೀದನು ಕೂಡ ಪಶ್ಚಾತ್ತಾಪಟ್ಟಾಗ ಅಲ್ಲಿ ಹೇಳ್ತಾ ಇದ್ದಾನೆ, ಯಾರು ತನ್ನ ಪಾಪಗಳನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟು ಮನಸ್ಸನ್ನು ತಗ್ಗಿಸಿಕೊಂಡು ಅವರನ್ನು ಅವರೇ ತಗ್ಗಿಸಿಕೊಂಡು ದೇವರಲ್ಲಿ ಬರ್ತಾರೋ ಅಂಥವರ ಮೇಲೆ ದೇವರಿಗೆ ಬಹಳ ಪ್ರೀತಿ ಎಂಬುದಾಗಿ. ಹಾಗೆ ನಾವು ಮನುಷ್ಯರು ತಪ್ಪು ಮಾಡೇ ಮಾಡ್ತೇವೆ. ಬಂದಾಗ ತಕ್ಷಣ ಪೇತ್ರನು ತಪ್ಪು ಮಾಡಿದ, ಆಮೇಲೆ ಪೇತ್ರನಿವನ ತಪ್ಪು ಅರಿವಾಯಿತು, ದೂರ ಹೋಗಿ ಗೊಳಗೊಳಗೊಳನೆ ಅತ್ತ ಪಶ್ಚಾತ್ತಾಪ ಪಟ್ಟ. ಅದೇ ರೀತಿ ನಮ್ಮ ತಪ್ಪುಗಳನ್ನು ಕೂಡ ಪವಿತ್ರಾತ್ಮ ನಮಗೆ ತಿಳಿಸುವವರಾಗಿದ್ದಾರೆ. ಹಾಗೆ ತಿಳಿದುಕೊಳ್ಳುವಾಗ ತಕ್ಷಣ ನಾವು ಪಶ್ಚಾತ್ತಾಪ ಪಡಬೇಕು. ಮುಂದೆ ಪಾಪ ಮಾಡಕ್ಕೆ ನಾವು ಹೋಗಬಾರದು, ನಾವು ಬಿಟ್ಟು ಜೀವಿಸಬೇಕು. ಆಗ ದೇವರು ನಮ್ಮ ಪಾಪಗಳನ್ನು ಪರಿಹರಿಸುವವನಾಗಿದ್ದಾನೆ. ಆದ್ದರಿಂದ 1 ಯೋಹಾನ 1ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ಕೂಡ ನಾವು ಓದುವಾಗ ಇಲ್ಲಿ ಯಾರು ನಾನು ತಪ್ಪು ಮಾಡಲಿಲ್ಲ, ನನ್ನಲ್ಲಿ ಸುಳ್ಳು, ನನ್ನ ತಪ್ಪು ಮಾಡಲಿಲ್ಲ, ಪಾಪ ಇಲ್ಲ ಅಂತ ಹೇಳುವವರು ಅಂಥವರು ಮಹಾ ದೊಡ್ಡ ಸುಳ್ಳುಗಾರರು ಎಂಬುದಾಗಿ ನಾವು ಅಲ್ಲಿ ಓದುತ್ತೇವೆ. ಆದ್ದರಿಂದ ಪ್ರತಿನಿತ್ಯವೂ ನಾವು ಪಾಪಗಳನ್ನ ಅರ್ಥ ಮಾಡಿಕೊಂಡು ಪಶ್ಚಾತ್ತಾಪಪಟ್ಟು ದೇವರಿಂದ ಆಶೀರ್ವಾದವನ್ನು ಪಡೆಯಲು ಪ್ರಯತ್ನಿಸಬೇಕು ನನ್ನ ಸಹೋದರ ಸಹೋದರಿಯರೇ. ಆದ್ದರಿಂದ ದಯವಿಟ್ಟು ದೇವರು ನನ್ನ ಮುಖಾಂತರ ನಿಮಗೆ ತಿಳಿಸುವ ಸತ್ಯ ಸುವಾರ್ತೆಯನ್ನು ಕೇಳಿ ಪರೀಕ್ಷೆ ಮಾಡಿಕೊಂಡು ಮುಂದೆ ಜೀವಿಸಿದರೆ ದೇವರ ಆಶೀರ್ವಾದ. ಅರಸ ದಾವೀದರು ಕೂಡ ಕೀರ್ತನೆಯಲ್ಲಿ ಹೇಳಿದ್ದಾರೆ, ತನ್ನ ಪಾಪಗಳನ್ನು ಯಾರಪ್ಪ ಒಪ್ಪಿಕೊಳ್ಳುವನು ಎಂಬುದಾಗಿ. ನಿಜವಾಗಿ ದೇವರ ಆತ್ಮ ಇರುವುದಾದರೆ ತಪ್ಪುಗಳನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟು ಮುಂದೆ ಪಾಪ ಮಾಡದೆ ತನ್ನನ್ನು ತಾನೇ ತಗ್ಗಿಸಿಕೊಂಡು ಜೀವಿಸ್ತಾರೆ. ಮಕ್ಕಳಿಗೂ ಕೂಡ ಅದೇ ಮಾರ್ಗದಲ್ಲಿ ನಾವು ನಡೆಸಬೇಕು. ಆಗ ಮಕ್ಕಳ ಆಶೀರ್ವಾದಕ್ಕೂ ಕೂಡ ಅದುವೇ ಕಾರಣವಾಗ್ತದೆ. ಆದ್ದರಿಂದ ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ನಾಳೆಯಿಂದ ಬೇರೆ ಸಬ್ಜೆಕ್ಟ್ ಆರಂಭವಾಗ್ತದೆ. ಅದಕ್ಕಾಗಿಯೂ ಕೂಡ ನೀವು ಪ್ರಾರ್ಥಿಸಿ. ದೇವರ ಎಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಈ ಎಲ್ಲ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಲಿ. ನಿಮಗೆ ಬೇಕಾದ ಶಾಂತಿ, ಸಮಾಧಾನ, ಆರೋಗ್ಯ, ವಿಶೇಷವಾದ ಜ್ಞಾನವನ್ನು ಕೊಟ್ಟು ಮತ್ತಾಯ 6:33 ಪ್ರಕಾರ ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಧನ್ಯವಾದಗಳು.